ನಾನ್ ಬರ್ಲಿಕ್ಕಾಗಲ್ಲ ಅಂತ ಏನೋ ನಿಮ್ಗೇನೋ ಪತ್ರ ಕೊಟ್ಟವರ?
ಪ್ರತಿಪಕ್ಷದ ನಾಯಕರು ಮಾತಾಡಬೇಡಿ.
ಏನಾರು ಕೇಳಿದಾರ? ನಿಮ್ಮ ಹತ್ರ ಪರ್ಮಿಷನ್ ತಗೊಂಡಿದಾರ?
ಆರು ಜನ ಇದಾರೆ.
ರೀ, ಪ್ರತಿಪಕ್ಷ ನಾಯಕರು ಮಾತಾಡ್ತಿರ್ಬೇಕಾದ್ರೆ ಮುಖ್ಯಮಂತ್ರಿಗಳಿರ್ಬೇಕು, ಆರ್ಥಿಕ ಸಚಿವರು ಕೂತ್ಕೋಬೇಕು.
ಆಯ್ತು.
ಇನ್ಯಾರಿಗೆ ಮಾತಾಡೋದು?
ಸರ್, ಫೈನಾನ್ಸ್ ಸೆಕ್ರೆಟರಿ ಕೂಡ ಇಲ್ಲ ರೀ ಅಲ್ಲಿ ಇದರಲ್ಲಿ. ಯಾರಿದ್ದಾರೆ?
ಎಲ್ಲಿದ್ದಾರೆ ಫೈನಾನ್ಸ್ ಸೆಕ್ರೆಟರಿ?
ದಯವಿಟ್ಟು ಪ್ರತಿಪಕ್ಷದ ನಾಯಕರು ಈಗ ಮಾತಾಡಬೇಡಿ, ಅವ್ರು ಬರ್ಲಿ ಮತ್ತೆ ಮಾತಾಡಿ.
ಮಾತಾಡಬೇಡಿ ಸರ್ ನೀವು.
ಏನ್ ಸರ್ ಇದು?
ಆರು ಜನ
ಫೈನಾನ್ಸ್ ಅವರು ಇಲ್ಲ, ಯಾರು ಇಲ್ಲ.
ಇಷ್ಟು ನೆಗ್ಲೆಕ್ಟ್ ಮಾಡ್ತೀರಿ ನೀವು ಸದನ.
ಸರ್, ಅಡ್ಜನ್ ಆಗ್ಲಿ, ಅಡ್ಜನ್ ಮಾಡಿ ಬರ್ಲಿ ಅವರು, ಅಡ್ಜನ್ ಆಗ್ಲಿ.
ಸರ್, ಅರ್ಜೆಂಟ್ ಮಾಡಿ,
ಅರ್ಜೆಂಟ್ ಮಾಡಿ ಸರ್.
ಅರ್ಜೆಂಟ್ ಮಾಡಿ, ಅರ್ಜೆಂಟ್ ಮಾಡಿ,
ಅಡ್ಜನ್ ಮಾಡಿ,
ಮಂತ್ರಿಗಳದಾರ ಇನ್ನು.
ನಾಗೇಂದ್ರ,
ಅರ್ಜೆಂಟ್ ಮಾಡ್ರಿ, ಮಾಡ್ರಿ, ಅರ್ಜೆಂಟ್ ಮಾಡ್ರಿ, ಒಂದು ಹದಿನೈದು ನಿಮಿಷ ಅರ್ಜೆಂಟ್ ಮಾಡಿ.
ಅಡ್ಜನ್ ಮಾಡಿ, ಅಲ್ಲ ಸರ್, ಅಡ್ಜನ್ ಆಗ್ಬೇಕು. ಸದನದ ಗೌರವ ಕಾಪಾಡೋದು.
ಇರಿ, ಜಾರ್ಜ್ ಒಬ್ರು ಇದ್ದಾರೆ. ಅದಲ್ಲ
ಅಲ್ಲ ಸರ್, ಸದನದ ಗೌರವ ಕಾಪಾಡೋದು ನಿಮ್ ಕರ್ತವ್ಯ ಸರ್.
ಫೈನಾನ್ಸ್ ಯಾರು?
ಈ ರೀತಿ ನಡೆಸೋದು ನೀವು.
ಅರ್ಜೆಂಟ್ ಮಾಡಿ.
ಸರ್ಕಾರ ಇದೆ, ಮಾಡ್ತದಾರ. ಇನ್ನು ಆರು ಜನ
ಅಲ್ಲ ಸರ್, ಈ ರೀತಿ ನಾವು ನೀವು ನಡೆಸೋದು.
ಅಲ್ಲಿ ಫೈನಾನ್ಸ್ ಸೆಕ್ರೆಟರಿ ಇಲ್ಲ, ಮುಖ್ಯಮಂತ್ರಿಗಳಿಲ್ಲ, ಏನಿಲ್ಲ.
ಏನ್ ಹೇಳ್- ಏನ್ ಹೇಳ್ತಾರೆ ಹೇಳಿ ಸರ್.
ಮಾತಾಡ್ಲಿ.
ಮೈಕ್ ಹಾಕಿ.
ಪ್ರತಿಪಕ್ಷದ ನಾಯಕರ ಮಾತಾಡ್ರಿ, ಮಾತಾಡ್ರಿ.
ಹೇಳಿ ಹೇಳಿ ಸರ್.
ಏನಿಲ್ಲ.
ಸರ್, ಮಾತಾಡೋದು ಬೇಡ ಸರ್.
ಫ್ರಂಟ್ ಲೈನ್ ಅವ್ರ
ವಿರೋಧ ಪಕ್ಷ ನಾಯಕರು ಈಗ ಯಾವುದೆಲ್ಲ ವಿಚಾರ ಎತ್ತುತ್ತಾರೆ ಅದನ್ನೆಲ್ಲ ನಾವು ನೋಟ್ ಮಾಡಿ ಮುಖ್ಯಮಂತ್ರಿಯವರ ಕೈಯಿಂದ ಉತ್ತರ ಕೊಡಿಸುತ್ತೀವಿ.
ಆಯ್ತು.
ಮುಖ್ಯಮಂತ್ರಿಯವರಿಗೆ
ನೋಟ್ ಅಲ್ಲ ರೀ, ಯಾವಾಗಿಂದ ಮಂತ್ರಿಗಳು
ನಾನು ಮಾಡ್ತಾ ಇದ್ದೀನಿ. ಈಗ ಅವರು ಪ್ರಾರಂಭ
ಇದು ಕ್ರಮನೇನ್ರಿ?
ಮಾಡ್ತಾ ಇದ್ದೀನಿ, ತೊಂದ್ರೆ ಇಲ್ಲ.
ಯಾವಾಗಿಂದ
ನೋಡಿ, ಇಲ್ಲಿ ಹಲವಾರು ಸಂದರ್ಭದಲ್ಲಿ ನೀವು ಅಧಿಕಾರದಲ್ಲಿ ಇದ್ದಾಗಲೂ ಇದೇ ಒಂದು ಪ್ರಸಂಗ ಬಂದಿತ್ತು.
ಮಾಡ್ಕೋತಾರೆ. ಸಭಾಧ್ಯಕ್ಷರೇ,
ಬಟ್ ಎಲ್ಲ- ಆ?
ಏನ್ ನೋಟ್ ಮಾಡಿರಿ ಹೇಳ್ರಿ. ಈಗ ಮಾತಾಡಿದ್ರಲ್ಲ ಅವರು, ಅವ್ರು ಮಾತಾಡಿದ್ರಲ್ಲ, ಏನ್ ನೋಟ್ ಮಾಡಿರಿ?
ಮುಖ್ಯಮಂತ್ರಿಯವರು ಕವಿತೆ ಓದಿದ್ರು, ಕವಿತೆ ಓದಿದ್ರು.
ಹೆಂಗ?
ಈಗ ಅದು ನೋಟ್ ಮಾಡಿ
ಮಟ್ಟಿಗೆ
ನಡೆಯುವಾಗ
ಅವ್ರು ಏನು ವಿಚಾರ ಹೇಳ್ತಾರೆ, ಸಮಸ್ಯೆ
ಗೈರಾಗಿರ್ಲಿಕ್ಕೆ ಇರ್ಲಿಕ್ಕೆ ಏನಾದ್ರು ಸಕಾರಣ ಉಂಟಾ?
ಅಲ್ಲ ಸರ್, ಹಿರಿಯರದಿರಿ, ಹಿರಿಯರದಿರಿ ನೋಡ್ರಿ, ಮುಖ್ಯಮಂತ್ರಿಗಳು ಫೈನಾನ್ಸ್ ಸೆಕ್ರೆಟರಿ ಇರ್ಬೇಕು.
ಸಕಾರಣ ಒಬ್ಬ ಅಪೋಸಿಷನ್ ಲೀಡರ್ ಮಾತಾಡುವಾಗ
ಏನೀಗ ಗಾಲಿ ಹೊಡ್ಕೊಂಡು
ಇಂಪಾರ್ಟೆಂಟ್
ಮುಖ್ಯಮಂತ್ರಿಗಳಿಗೆ ಸಮಾನಾದ ಸ್ಥಾನ ಅದು.
ಹೌದ್ರಿ, ಅದಕ್ಕೆ
ಅವ್ರು ಮಾತಾಡ್ಬೇಕಾದ್ರೆ ಫೈನಾನ್ಸ್ ಸೆಕ್ರೆಟರಿ ಇಲ್ಲ ಅಂತಂದ್ರೆ ನೀವು ಡಿಫೆಂಡ್ ಮಾಡ್ತೀರಲ್ಲ.
ಅಲ್ಲ, ನಿಮ್ಗೆ ಟೈಮ್ ಬೇಕಲ್ಲ.
ಮುಖ್ಯಮಂತ್ರಿಯವರು
ಏನ್ ಸಬ್ಜೆಕ್ಟ್ ಮಂಡನೆ ಮಾಡ್ಲಿ ಅವರು.
ಹಂಗಾಗೋದಿಲ್ಲ ಸರ್, ಹಂಗಾಗೋದಿಲ್ಲ. ನೀವು ಬಹಳ ವರ್ಷದಿಂದ ಸದನದಲ್ಲಿದ್ದೀರಿ. ಒಬ್ಬ ಅಪೋಸಿಷನ್ ಲೀಡರ್ ಮಾತಾಡುವಾಗ ಮಾತಾಡಬೇಡಿ ಸರ್ ನೀವು.
ಮಾತಾಡ್ರಿ.
ಇಷ್ಟು ನೆಗ್ಲೆಕ್ಟ್ ಮಾಡಬಾರ್ದು ಅವರು.
ಹೇಳಿ ಕಳಿಸಿದೀವ್ರಿ, ಬರ್ತಾರೆ. ಹೇಳಿ ಕಳಿಸಿದ್ವಿ.
ಸರ್, ಎಲ್ಲಿದ್ದಾರೆ?
ಹೇಳ್ ಕಳ್ಸಿ.
ಅಪೋಸಿಷನ್ ಲೀಡರ್ ಮಾತಾಡುವಾಗ ಇರ್ಬೇಕು.
ಹೇಳಿದ್ರೆ ಸರಿ.
ಇಲ್ಲ, ಮುಂದಾಕಿ, ಮುಂದಾಕಿ.
ಅವ್ರು ಇನ್ನ ಸ್ಟಾರ್ಟೇ ಮಾಡಿಲ್ಲ. ನೀವೇ
ಮುಂದಾಕಿ.
ಆರು ಜನ
ಅವ್ರ ಸ್ಟಾರ್ಟೇ ಮಾಡಿಲ್ಲ ಇನ್ನ.
ಸದನ ಏನ್ ಹುಡುಗಾಟ ಆಡ್ತಾ ಇದ್ದೀರಿ?
ನೀವು ಇಷ್ಟಾಗಿ ಆವೇಶಕ್ಕೆ ಹೋಗ್ತಾ ಇದ್ದೀರಿ.
ನೋಟ್ ಮಾಡ್ಕೊಂತಾರ. ಆಮೇಲೆ ನಮ್ಮ ಜಾರ್ಜ್ ಸರ್ ಹೇಳಿದ್ದಾರೆ
ಅವ್ರು ಭಾಷಣ ಮಾಡ್ಲಿ ಅದು.
ಸ್ಟಾರ್ಟರೇ ಮಾಡ್ಲಿ,
ಈಗಾಗ್ಲೇ.
ಸರ್, ಜಾರ್ಜ್ ಸಾಹೇಬ್ರು ಇರೋದು ಬೇರೆ.
ಹೇಳಿ ಅರೆ ಹೇಳಿ
ಫೈನಾನ್ಸಿಯಲ್ ಸಪೋರ್ಟ್ ಕೊಟ್ಟಂತವ್ರು
ಅವ್ರು ಬೇಡವಾ ಬೇಡ?
ಅಲ್ಲ, ಅವ್ರು ಹೇಳಿದ
ಇರ್ಬೇಕಲ್ಲ ಅವರು.
ಅಲ್ಲ, ಇನ್ಯಾಕ್ ಬೇಕು ಅವ್ರು ಇಲ್ಲೇ ಪ್ರೊಸೀಡಿಂಗ್ ನಲ್ಲಿ ಬರ್ಕೋತಾರೆ.
ವಿಷಯ ಮಂಡನೆ ಮಾಡಿದ್ಮೇಲೆ ಸಭೆಗಂತೂ ಗುರ್ತಾಗ್ತದ. ಅವ್ರು ಮಾತಾಡ್ಲಿ ಸರ್.
ಅಲ್ಲ ನೋಡಿ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ನೀವು ನಮ್ಮ ರಕ್ಷಣೆಗೆ ಬರಬೇಕು, ಈ ಸದನದ ಗೌರವ ಕಾಪಾಡಬೇಕು.
ಟೈಮ್ ನಿನ್ನೆ ಎರಡು ದಿವಸ ಟೈಮು ಸುಮಾರು ಏಳೆಂಟು ತಾಸು ಇದು ಆಗಿದೆ. ಈಗ ಮಾತಾಡ್ಲಿ, ಮಾತಾಡ್ಲಿ, ಅವರೆಲ್ಲ ಹೇಳ್ತಾರೆ, ಅದನ್ನೆಲ್ಲ ನೋಡ್ಕೊಂಡು ಓದಿಕೊಂಡೇ ಉತ್ತರ ಕೊಡ್ತಾರೆ.
ನೀವು ಬಹಳ ಸ್ಪಷ್ಟವಾಗಿ ಹೇಳ್ಬೇಕು, ಖಡಕ್ ಆಗಿ ಹೇಳಿ. ಇದೇ ರೀತಿಯ ಗ್ಯಾಲರಿನಲ್ಲಿ ಬಡ್ಜೆಟ್ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಫೈನಾನ್ಸ್ ಅಧಿಕಾರಿಗಳಿಲ್ಲ, ಮುಖ್ಯಮಂತ್ರಿ ಇಲ್ಲ, ಆರ್ಥಿಕ ಸಚಿವರಿಲ್ಲ.
ಆಯ್ತು, ಅಲ್ಲ ಉತ್ತರ ಕೊಡ್ತಾರೆ. ಬಂದ್ರೆ ಇನ್ನೊಬ್ರು ಸಚಿವರು ಬಂದ್ರು, ಆಯ್ತು
ಸರ್
ಯಾ ಇನ್ನೊಬ್ರು ಸಚಿವರು ತಗೊಂಡ್ ನಾವೇನ್ ಮಾಡೋಣ?
ನೋಡ್ರಿ, ಇರ್ಲಿ ಕರೆಸ್ತವೆ ಅವ್ರನ್ನ, ನೋಡ್ಕೊಂಡೆ ಮಾತಾಡ್ತಾರೆ.
ಸಿದ್ದರಾಮಯ್ಯನವರು ಅಪೋಸಿಷನ್ ಲೀಡರ್ ಆಗಿದ್ದಾಗ
ಇನ್ನೊಬ್ರು ಸಚಿವರು ತಗೊಂಡ್ ನಾವೇನ್ ಮಾಡೋಣ ಸರ್?
ತಾವು ಮಾತಾಡ್ರಿ.
ಏನ್ ಮುಜರಾಯಿ ಇಲಾಖೆ ಮಾತಾಡ್ತಿಲ್ಲ ಈಗ ನಾವು.
ಮುಖ್ಯಮಂತ್ರಿ ಇಲ್ದೇನೆ ನಾನು ಮಾತಾಡೋದಿಲ್ಲ ಅಂತ ಕೂತಿದ್ರು ಅವರು.
ಪ್ರತಿಪಕ್ಷದ ನಾಯಕರೇ, ತಾವ್ ತಾವು ಮಾತಾಡ್ರಿ, ಮಾತಾಡಿ.
ಮುಖ್ಯಮಂತ್ರಿಗಳು ಇದ್ದ ಇರೋದಾದ್ರೆ ಅಪೋಸಿಷನ್ ಲೀಡರ್ ಆಗಿ ನಾನು ಮಾತಾಡ್ತೀನಿ.
ಸಬ್ಜೆಕ್ಟ್ ಬರ್ರಿ.
ಹಾಗಾದ್ರೆ ಇದೇನ್ ಅರ್ಥ?
ಏನು ಸಬ್ಜೆಕ್ಟ್ ಹೇಳ್ದೆ ಅಲ್ಲಿ ಸಣ್ಣ ಹುಡುಗರು ಅವರು, ಅವರೆಲ್ಲ ನೋಡ್ಕೊಂತಾರೆ, ಮಾತಾಡ್ತಾರೆ, ಉತ್ತರ ಕೊಡುವಾಗ ಹೇಳ್ತಾರೆ.
ಏನ್ ಸರ್ ಬೇಡ ಬಿಡಿ
ನೀವೆಲ್ಲ ಇದು ಕಟ್ಟ ಹಿಡಿದ್ರಿಂದ ನಿನ್ನೆ ಎರಡು ದಿವಸ ಎರಡು ದಿವಸ ಸಭೆ ರಾತ್ರಿ ಎಂಟರ ತನಕ ಒಂಬತ್ತು ತನಕ ತನಕ ನಡೆಸ್ತದವಿ. ಈಗ ಇದ್ರಾಗ ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಿ? ನೀವು ಹೇಳಿದಂತ ಸಬ್ಜೆಕ್ಟ್ ಅಲ್ಲಿ ಬಂದ್ರೆ ಆಯ್ತಲ್ಲ. ನೀವು ಹೇಳಿದಂತ ಅವರು ಅವ್ರು ಏನ್ ಮಾತಾಡ್ತಾರೆ ಅದನ್ನ ನೋಡ್ಕೊಂಡು ಅವರು ಉತ್ತರ ಕೊಡ್ತಾರೆ.
ನೀವು ನೋಡಿ
ಅಲ್ರಿ.
ಅವ್ರ ಅವ್ರ ಉತ್ತರ
ನೋಡೋದಲ್ಲ, ಅಲ್ಲಿ
ಒಂದ್ ನಿಮಿಷ
ಕೊಡುವಾಗ ಅದನ್ನ
ರೆಕಾರ್ಡ್ ಆಗುತ್ತೆ,
ಯಶವಂತ ನಾರಾಯಣ್
ನೋಡ್ಕೊಂಡೆ ಕೊಡ್ತಾರ.
ತರಿಸ್ಕೊಂಡು ಓದಿ ಉತ್ತರ
ಸರ್,
ಯಾಕಷ್ಟು
ಕೊಡ್ತಾರೆ ತಗೊಳ್ರಿ.
ಇಲ್ಲಿ ಕೇಳಿ ನೋಡಿ,
ಮಾಡ್ತೀರಿ?
ರೆಕಾರ್ಡ್ ರೆಕಾರ್ಡ್ ಆಗಲ್ವೇನ್ರಿ ಅಲ್ಲೆಲ್ಲವ?
ಆಯ್ತು, ಈಗ
ನೋಡಿ, ಯಾರು ಇರೋದ್ ಬೇಡ ಅವರು. ಇವ್ರು ರೆಕಾರ್ಡ್
ರೆಕಾರ್ಡ್ ಆಗುತ್ತೆ, ಪರಿಸ್ಕೊಂಡು ಓದಿ ಉತ್ತರ
ಇದಾರಲ್ರಿ ಸಭೆ,
ಮಾಡ್ತಾರೆ, ಆಮೇಲೆ
ಕೊಡ್ತಾರೆ ತಗೊಳ್ಳಿ.
ಸಾಕಷ್ಟು ಜನ ಇದ್ದಾರೆ, ಎಲ್ಲಾರು ಇದಾರೆ.
ಓದ್ಕೊಂಡು ಅವರು ಭಾಷಣ ಅವರು ಉತ್ತರ ಕೊಡ್ಲಿ.
ಆಯ್ತು, ಮುಖ್ಯಮಂತ್ರಿಗಳು ಎಲ್ಲದಾರ ಹೇಳಸ್ತವಿ.
ಯಾರು ಇರೋದ್ ಬೇಡ.
ಅಶೋಕಣ
ಇಷ್ಟು ನೆಗ್ಲಿಜೆನ್ಸಿ ನಿಮ್ಗೆ.
ಸ್ವಲ್ಪ ಇದ್ರೆ ನೋಡಪ್ಪ.
ಇದು ಸದನ ನಡೆಸೋ ರೀತಿನ ಹೌಸ್ ನಡೆಯುವಾಗ ಗೈರಾಜರಾಗ್ಲಿಕ್ಕೆ ಏನಾದ್ರು ಕಾರಣ ಬೇಕಲ್ಲ ಸರ್?
ಆಯ್ತಾ, ಮಾತಾಡಿ ಸರ್. ಆಯ್ತು ಬಿಡ್ರಿ. ಏನ್ ನೀವು ಎಲ್ಲ ಹಿಂಗ ಮಾಡ್ತೀರಿ?
ಅದು ನೀವ್ ಹೇಳಿ.
ಕುತ್ಕೊಳ್ರಿ. ನಿನ್ನೆ ಸುಮ್ನೆ ಎಂಟು ತಾಸು ನಿನ್ನೆ ಟೈಮ್ ಎಷ್ಟಾಗಿದೆ, ಇವತ್ತು ಇದ್ದ ಸಬ್ಜೆಕ್ಟ್ ಬರ್ರಿ.
ಏನ್ ಟೈಮ್ ಎಷ್ಟಾಗ್ತದ್ರಿ?
ನಾವು ಇಪ್ಪತ್ತು ವರ್ಷದಿಂದ ಈ ಈ
ಉಳಿದವರಿಗೆಲ್ಲ ಮಾತಾಡಕ್ ಅವಕಾಶ ಮಾಡ್ಕೊಡ್ರಿ.
ಅವ ಅವರಿಗೆಲ್ಲ
ಪ್ರಾಬ್ಲಮ್ ನೋಡಿದೀವಿ ತಗೊಳ್ಳಿ. ಇಪ್ಪತ್ತು
ಮಾತಾಡ್ತಾರೆ.
ಅನುಮತಿ
ಈಗ
ವರ್ಷದಿಂದ ಇದನ್ನ ನೋಡ್ತಾನೆ ಇದೀವಿ, ಯಾರು
ಕೊಟ್ಟಿದ್ದೀರಿ,
ಏಳೆಂಟು ಜನ
ಇರಕ್ಕಲ್ಲ,
ನಿಮ್ಮ ಅನುಮತಿ ಇಲ್ಲದೆ
ಮಂತ್ರಿಗಳು
ಭಾರಿ ಭಾಷಣ
ಹೋಗಿದಾರ?
ಇದ್ದಾರೆ, ಎಲ್ಲ
ಪಕ್ಷದ ನಾಯಕರು ಮಾತಾಡಕ್
ಅಲ್ಲಿ ರೆಕಾರ್ಡ್ ಆಗುತ್ತೆ,
ತುಂಬಾ
ಹೇಳಿ ಅವ್ರಿಗೆ.
ನಿಮ್ಮ ಅನುಮತಿ
ಅಲ್ಲಿ ಆನ್ಲೈನ್ ಅಲ್ಲಿ ನೋಡಿರ್ತಾರೆ.
ಶಾಸಕರಿದ್ದಾರೆ, ಅವ್ರನ್ನು ಕರ್ಸಕ್
ಹೋಗಿದಾರ?
ಮಾತಾಡ್ಬಿಡಿ ಸರ್,
ಏನ್ರಿ ಇದು?
ಹೇಳಿದವಿ. ಆಯ್ತು, ಮಾತಾಡ್ಲಿ.
ಇದು ಸದನ ನಡೆಸೋ ರೀತಿ ಅಲ್ಲ ಇದು.
ಮಾತಾಡ್ತಾರ ಬಿಡಿ. ಮಾತಾಡ್ಬೇಕು ಅಂತ
ನೋಡಿ
ಅವ್ರ ವಿಷಯ
ಮಾತಾಡೋದಲ್ಲ, ಎದ್ರು ತಿರ್ಗಾ
ಸಭಾಧ್ಯಕ್ಷರೇ,
ನೋಡಿ, ಸಬ್ಜೆಕ್ಟ್ ಮಂಡನೆ
ಮಾತಾಡ್ತಾರ
ನಾವೇನ್ ಕೇಳ್ತಾ
ಮಾಡ್ಲಿ.
ಬಿಡ್ರಿ,
ಇದ್ದೀವಿ?
ಸಬ್ಜೆಕ್ಟ್
ನೀವು ಮಾಡೋ
ಬಹಳ ನೆಗ್ಲಿಜೆನ್ಸ್.
ಅಲ್ಲ ಮಾಡ್ಲಿ ರೀ, ಅದಾರಲ್ರಿ
ಕೆಲಸ ನಾವ್ ಹೇಳ್ತಾ ಇದ್ದೀವಿ. ಅಲ್ಲ, ನೀವು
ಮಾತಾಡ್ತಾರ ಬಿಡಿ.
ಮಂತ್ರಿಗಳು, ಡಜನ್ ಗಟ್ಲೆ
ಮಾಡ್ಬೇಕಾಗಿರೋ ಕೆಲಸ
ಅಶ್ವತ್ಥಣ್ಣ,
ಫೈನಾನ್ಸ್
ಮಂತ್ರಿಗಳು ಅದಾರೆ.
ನೀವು
ಸೆಕ್ರೆಟರಿ ಆದ
ಅಲ್ಲ
ಮಾಡ್ಬೇಕಾಗಿರೋ ಕೆಲಸ ನಾವ್ ಹೇಳ್ತಾ
ಯಾರಿಲ್ಲ,
ಕರೆಸ್ತವಿ, ಕರೆಸ್ತವಿ, ಕುತ್ಕೊಳ್ರಿ.
ಇದ್ದೀವಿ.
ಫೈನಾನ್ಸ್ ಸೆಕ್ರೆಟರಿ ಆದ ಯಾರಿಲ್ಲ.
ನಾ ಮಾತ್ ಮಾತಾಡ್ರಿ.
ಇದು ಯಾಕೋ ಇದು ಅತಿ
ನೀವಿಲ್ಲ.
ಅಲ್ಲ ಬರ್ಲಿ, ನೀವು
ಆಯ್ತಪ್ಪ,
ಈಗ ಇಲ್ಲಿ ನೋಡಿ, ಇಲ್ಲಿ
ಮಾತಾಡ್ರಿ.
ಬರೀ ಗಲಾಟೆ ಕೀಳಕ್ಕೆ.
ಏನ್ ಮುಗಿದು ಹೋಗೋದಿಲ್ಲ, ಎರಡ್ ನಿಮಿಷಕ್ಕೆ ಮುಗೀತೈತ ನಿಮ್ದು?
ಒಬ್ಬ ಅಪೋಸಿಷನ್ ಲೀಡರ್ ಮಾತಾಡ್ತಾ ಇದ್ದಾರೆ.
ಅಲ್ಲ ಅಧ್ಯಕ್ಷರೇ,
ಈಗೇನ್ ಅರ್ಧ ತಾಸನೆ ಮುಗಿಸ್ತೀರೇನ್ರಿ ನೀವು? ಇನ್ನು ಒಂದ್ ತಾಸು ಒಂದೂವರೆ ತಾಸು ಮಾತಾಡ್ತೀರಿ. ಮಾತಾಡ್ರಿ, ನೀವು ಮಾತಾಡ್ರಿ, ಏನ್ ತಿಳ್ಕೊಂತಾರ ಅವರೆಲ್ಲ.
ಅಧ್ಯಕ್ಷರೇ ಟೆನ್ಷನ್ ಮಾಡ್ಕೋಬೇಡ್ರಿ, ನೀವು ಟೆನ್ಷನ್ ಮಾಡ್ಕೋಬೇಡ್ರಿ.
ಅಲ್ಲ, ಟೆನ್ಷನ್ ಟೆನ್ಷನ್ ಪ್ರಶ್ನೆ ಇಲ್ಲ.
ಅಲ್ಲ, ಯಾಕೆ ಟೆನ್ಷನ್ ಮಾಡ್ಕೊಂತೀರಿ?
ಸುಮ್ನೆ ಸಮಯ ಯಾಕೆ ವೇಸ್ಟ್ ಮಾಡ್ತೀರಿ?
ದಯಮಾಡಿ ನಿಮ್ಗೆ ಫೋಲ್ಡೆಡ್ ಹ್ಯಾಂಡ್ಲೆ ವಿನಂತಿ ಮಾಡ್ತೇವೆ.
ಸಮಯ ಯಾಕೆ ನೀವೇ ಹೇಳ್ತೀರಿ? ಒಂದ್ ತಾಸಿಗೆ ಇಷ್ಟು ಕೋಟಿ ಖರ್ಚು ಮಾಡ್ತೀರಿ, ಅದು ಮಾಡ್ತೀರಿ.
ನೀವು ನಮ್ಮ ನೀವು ಸದನದ ಗೌರವ ಕಾಯ್ಬೇಕು,
ವಿಧಾನಸೌಧದೊಳಗ ಸೆಷನ್ ಸಬ್ಜೆಕ್ಟ್ ಮೇಲೆ ಮಾತಾಡ್ಲಿ. ಅವ್ರು ಇನ್ನೂ ಈಗ ಪ್ರಥಮವಾಗಿ ಚಾಲೂ ಮಾಡಿದಾರೆ, ಸಾಕಷ್ಟು ಜನ ಮಾತಾಡೋರದಾರ, ಈ ಕಡೆನೂ ಮಾತಾಡೋರದಾರ.
ಸದನದ ಗೌರವ ಕಾಯ್ಬೇಕು ನೀವು. ಮಾತಾಡಿ, ಬೇರೆದವ್ರು ಮಾತಾಡಿ. ಈಗ
ಆಯವ್ಯಯ
ಸಭಾಧ್ಯಕ್ಷ
ಹಿಂದೆ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಈ ಸ್ಥಾನದಲ್ಲಿದ್ದಾಗ ಮುಖ್ಯಮಂತ್ರಿಗಳು ಬರೋ ತನಕ ನಾ ಮಾತಾಡುದಿಲ್ಲ ಅಂತ ಹೇಳಿದ್ರು.
ಈಗ ಚಾಲೂ ಆಗಿದೆ, ಈಗ ಮಾತಾಡ್ಲಿ, ಪ್ರತಿಪಕ್ಷದ ನಾಯಕರು ಮಾತಾಡ್ಲಿ, ಇಲ್ಲ ಬರ್ಲಿ.
ಸುಮ್ನೆ ಮಾತಾಡಬೇಕು ಅಂತ.
ಅಲ್ಲ, ಹಾ,
ಸೊ ಇದು ಎಲ್ಲದು ಎಲ್ಲರೂ ನೀವು ಹಂಗ ಕೂತ್ಕೊಳ್ರಿ.
ಬೆಲ್ಲ ಬೆಲ್ಲ.
ಫೈನಾನ್ಸ್ ಸೆಕ್ರೆಟರಿ ಬೇಕಲ್ಲ,
ನೀವು ಕೇಳ- ಕೇಳ್ತೀರಲ್ರಿ, ಯಾರು ಇಲ್ಲೇ ಇಲ್ಲ. ಎಷ್ಟ್ ಜನ ಮಂತ್ರಿಗಳಿದಾರೆ ನೋಡ್ರಿ, ಎಣಿಸ್ಕೊಳ್ರಿ.
ಫೈನಾನ್ಸ್ ಸೆಕ್ರೆಟರಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ದವ್ರು ಬೇಕಲ್ಲ.
ಇಷ್ಟ್ ಜನ ಮಂತ್ರಿಗಳಿದಾರಪ್ಪ. ಆಯ್ತು, ಮಾ- ಬರ್ದು ಮಾತಾಡಿ. ಸಮಯ ಯಾಕೆ ವೇಸ್ಟ್ ಮಾಡ್ತೀರಿ? ನಿಮಗೆ ಟೈಮ್ ಸಿಗೋದಿಲ್ಲ.
ಅಧ್ಯಕ್ಷ, ನೀವು
ಸಮಯ ಸಮಯ ಸಾಕಷ್ಟು ಕೊಟ್ಟಾಗಿದೆ.
ಲೀಡರ್ಗೆ ಮರ್ಯಾದೆ ಇಲ್ಲ.
ಒಂದ್ ಐದು ನಿಮಿಷ ಮುಂದಾಗ್ಲಿ.
ಸಮಯ ಕೊಟ್ಟಾಗಿದೆ, ಮಾತಾಡ್ಲಿ. ರೆಕಾರ್ಡ್ ಇರ್ತೈತಿ, ಅದನ್ನ ನೋಡ್ಕೊಂಡು ಉತ್ತರ ಕೊಡುವಾಗ ಹೇಳ್ತಾರ. ಏನ್ ಎಲ್ಲದಕ್ಕೂ ನೀವು ಇದ್ ಮಾಡಿದ್ರಿ, ಎಲ್ಲದಕ್ಕೂ ಇದ್ ಮಾಡಿದ್ರಿ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಆದ್ರೂ ಸರಿ, ಎರಡನೇ ಮೂರನೇ ಬರ್ಬೇಕಲ್ಲ.
ಸ್ವಾಮಿ, ದಯವಿಟ್ಟು ಅಧ್ಯಕ್ಷ
ಎಲ್ಲಿ ಫೈನಾನ್ಸ್ ಸೆಕ್ರೆಟರಿ ಎಲ್ಲಿದ್ದಾರೆ?
ಅಲ್ರಿ, ಎಲ್ಲ ಮಂತ್ರಿಗಳದಾರ, ಮಾತಾಡ್ಲಿ ವಿರೋಧ ಪಕ್ಷ ನಾಯಕರು.
ಅಧ್ಯಕ್ಷರೇ,
ಬರ್ಬೇಕಲ್ರಿ, ಕೂತ್ಕೊಳ್ಬೇಕಲ್ಲ ಅಟ್ಲೀಸ್ಟ್.
ಅಲ್ರಿ, ಇಷ್ಟು ಜನ ಅಲ್ಲ, ಪ್ರತಿಪಕ್ಷದ ನಾಯಕರು ಎಲ್ಲ ಮುಖ್ಯಮಂತ್ರಿಗಳು ಇರ್ಬೇಕಾಗತ್ತ?
ಸಭಾಧ್ಯಕ್ಷ ನೀವು ಯಾರು ಇರಲಿಲ್ಲ.
ಎಲ್ಲ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಇರ್ಬೇಕಾಗತ್ತಲ್ರಿ? ಏನ್ ತಿಳುವಳಿಕೆ ಇಲ್ದಲೆ ಮಾತಾಡ್ತೀರಿ? ಎಲ್ಲ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಉತ್ತರ ಕೊಡಕ್ಕಾಗಲ್ಲ. ಈಗ ಎಲ್ಲರೂ ಇದ್ದಾರೆ, ಮಂತ್ರಿಗಳು ಎಲ್ಲರೂ ಇದ್ದಾರೆ. ಇಷ್ಟು ಮಂತ್ರಿಗಳು ಇದ್ದಾಗ ನೀವು ಹೇಳಕ್ ಇದು ಮಾಡಿದ್ರೆ ಏನ್ ಈಗ ಮುಗಿದು ಹೋಗ್ಬಿಡ್ತೈತಾ? ಇನ್ನು ಚರ್ಚೆ ಈಗ ಪ್ರಾರಂಭ ಆಗಿದೆ, ಚರ್ಚೆ ಈಗ ಪ್ರಾರಂಭ ಆಗಿದೆ, ಮಾತಾಡ್ಲಿ.
ಭಾಷಣ ಜನ ನೋಡ್ತಾರೆ ಹೇಳ್ರಿ.
ಉತ್ತರ ಕೊಡುವಾಗ
ಮುಖ್ಯಮಂತ್ರಿಗಳಿಲ್ಲ.
ಕರ್ನಾಟಕದ ಜನ ಈಗೇನು ಆನ್ಲೈನ್ ನೋಡ್ತಾ ಇರ್ತಾರೆ, ಎಲ್ಲರೂ ನೋಡ್ತಾ ಇರ್ತಾರೆ, ಮಾಡಿ.
ಜನ ಮಂತ್ರಿ ಅವರೇ, ಅವರು ಮಂತ್ರಿ ಅಲ್ಲ.
ಅಲ್ಲ, ಎಲ್ಲದಕ್ಕೂ ಮುಖ್ಯಮಂತ್ರಿಗಳು ಇರ್ಲಿಕ್ಕಾಗಲ್ಲ.
ಅದೇನ್ ಉದ್ದೇಶ ಇದೆಯೋ ಗೊತ್ತಿಲ್ಲ, ಏನ್ ನೋವಿದೆಯೋ ಗೊತ್ತಿಲ್ಲ.
ಈಗ ಎಲ್ಲಾ ಮಂತ್ರಿಗಳು ಇದ್ದಾರೆ.
ಒಂದು ಕ್ರೇಜ್ ಆದ್ರೆ ನಾವೇನು ಮಾಡಕ್ಕಾಗಲ್ಲ.
ಈಗ ಇನ್ನು ಚಾಲೂ ಮಾಡಿದಿರಿ.
ನಿಮ್ ಕೈ ಮುಗಿತೀರಪ್ಪ, ಹಿಂಗೆಲ್ಲ ಮಾತಾಡೋದು.
ಇನ್ನು A B C D ಶುರು ಮಾಡಿದಿರಿ.
ನಾವು ನೋಡಿದೀವಿ.
ಹಾ.
ಕೇಳಿ.
ಇದಲ್ಲ, ದಯಮಾಡಿ ಇದಲ್ಲ.
ಕರೆಸ್ತೀವಿ.
ನಾನು ಕೇಳ್ತಿರೋದು
ಹದಿನೈದು ಜನ ಮಂತ್ರಿ ಇದ್ರೆ ಮಂತ್ರಿ ಇಲ್ಲ, ಮಂತ್ರಿ ಇಲ್ಲ ಅಂದ್ರೆ
ಕರೆಸ್ತವ್ರಿ, ಮುಖ್ಯಮಂತ್ರಿಗಳು ಕರೀದ್ ಹೋಗಿದ್ದಾರೆ, ಮಾತಾಡ್ರಿ ನೀವು.
ಸನ್ಮಾನ್ಯ ಚಲುವರಾಯ ಸ್ವಾಮಿ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ.
ಸುಮ್ನೆ ಟೈಮ್ ವೇಸ್ಟ್ ಮಾಡ್ಕೊಂಡು ನೀವೇ ಹೇಳ್ತೀರಿ.
ಇದೇ ಸಿದ್ದರಾಮಯ್ಯನವರು ಪ್ರತಿಪಕ್ಷದ ನಾಯಕರಾಗಿರ್ಬೇಕಾದ್ರೆ ಅವ್ರು ಬಡ್ಜೆಟ್ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಮುಖ್ಯಮಂತ್ರಿ ಇಲ್ದೇನೆ ಬಡ್ಜೆಟ್ ಸ್ಪೀಚ್ ಮಾತಾಡ್ತಿರ್ಲಿಲ್ಲ.
ನಮಗ್ ಟೈಮ್ ಚರ್ಚೆ ಮಾಡಕ್ ಕೊಡ್ಲಿಲ್ಲ, ಆಯ್ ಮಾತಾಡಕ್ ಕೊಡ್ಲಿಲ್ಲ, ಅವ್ರು ಮಾತಾಡ್ಲಿಲ್ಲ ಅಂತ ಹೇಳಿ.
ಏ, ಅವ್ರಿಗೆ ಹುಷಾರಿಲ್ಲ ರೀ.
ಎಲ್ಲಿ ಬರ್ದಿದಾರ ಪತ್ರ?
ಅವ್ರ ಆರೋಗ್ಯದ
ಬರ್ದಿದಾರ ಪತ್ರ ಸಭಾಧ್ಯಕ್ಷರಿಗೆ, ನಾನು ಬರ್ಲಿಕ್ಕಾಗಲ್ಲ, ನಾನು ಹುಷಾರಿಲ್ಲ. ಬರ್ದಿಲ್ಲ.
ನಾವು ಇಲ್ಲಿ ಕೂತಿದ್ದೀವಿ ಮಂತ್ರಿಗಳೆಲ್ಲ.
ಬರ್ದಿಲ್ಲ ಅಂತ ಹೇಳ್ಬೇಕು.
ಡಾಕ್ಟ್ರೇ,
ಮಾತಾಡ್ದೆ
ಫೈನಾನ್ಸ್ ಸೆಕ್ರೆಟರಿ
ನಿನ್ನೆಯಿಂದ ಎಷ್ಟು ತಾಸು ವೇಸ್ಟ್ ಮಾಡಿದ್ದೀರಿ? ನಿನ್ನೆಯಿಂದ ಆಮೇಲೆ ಈಗ ಪ್ರಾರಂಭ ಮಾಡಿದ್ರೆ ಪ್ರಾರಂಭ ಮಾಡಿದ್ರೆ ನೀವು ಅವ್ರು ಬೇಕು, ಇವ್ರು ಬೇಕು ಅಂತ ಎಲ್ಲರೂ ಎಲ್ಲ ಸಂದರ್ಭದಲ್ಲಿ ಇರ್ಲಿಕ್ಕೆ ಆಗ್ತತೇನ್ರಿ?
ಅಧ್ಯಕ್ಷರೇ,
ಎಲ್ಲ ಎಲ್ಲಾ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಇರ್ಲಿಕ್ಕಾಗಲ್ಲ. ಇಷ್ಟು ಜನ ಮಂತ್ರಿಗಳದಾರ, ನೀವ್ ಏನ್ ಹೇಳಿದ್ರು ಅದಕ್ಕೆ ಉತ್ತರ ಕೊಡಕ್ ತಯಾರಿದಾರ. ನೀವು ಮಾತಾಡ್ರಿ, ನೀವು ಮಾತಾಡ್ರಿ.
ಒಂದ್ ನಿಮಿಷ ಅಣ್ಣ. ಇಲ್ಲ,
ಸುಮ್ನೆ ಟೈಮ್ ಯಾಕೆ ವೇಸ್ಟ್ ಮಾಡ್ತೀರಿ?
ಇಲ್ಲ, ಈಗ ಯಾವಾಗ್ಲೂ ಕೂಡ ಸಿದ್ದರಾಮಯ್ಯ ಸಾಹೇಬ್ರು ಮೈ ಹುಷಾರಿಲ್ಲ
ಎರಡು ದಿವಸ
ಇಲ್ಲ, ಇಲ್ಲ, ಈಗ ಚಲೋ ಆಯ್ತು ಬಿಡಿ.
ಅಂತ ಎಲ್ಲರಿಗೂ ಗೊತ್ತಿದೆ. ನೀವು ದಲಿತರ ಹಣ ಲೂಟಿ ಮಾಡಿದ್ಕೆ ಅದಕ್ಕೆ ಹಿಂಗಾಗಿದೆ. ಏನ್ ಮನುಷ್ಯನ ಮ- ಮಾನ್ಯತೆ ಇದೆಯಾ ಇಲ್ಲ ಎಲ್ಲರಿಗೂ?
ಆಯ್ತು, ಆಯ್ತು, ಹೇಳಿದ್ರು, ಹೇಳಿದ್ರು.
ಫೈನಾನ್ಸ್ ಸೆಕ್ರೆಟರಿ
ಏನ್ ಪತ್ರ ಬರ್ದಿಲ್ಲ, ಗೊತ್ತಿಲ್ವಾ?
ಹೇಳಿದವಿ.
ಏನ್ ಇದು ಇಲ್ವಾ ಅಂತ, ಮೈ ಹುಷಾರಿಲ್ಲ ಅಂತ.
ಹೇಳಿದ್ರು.
ಈ ದುಸ್ಥಿತಿ ಬಂದಿದ್ದು ನೀವು
ಮಾತಾಡಕ್
ಏನಿದು?
ವಿಚಾರನ ಬರ್ತಾರೆ ಬಿಡಿ.
ಏನಿದು? ಮಾನ್ಯತೆ ಇರ್ಲಿ ಸ್ವಲ್ಪನ.
ಫೈನಾನ್ಸ್ ಸೆಕ್ರೆಟರಿ ಇರ್ಬೇಕಲ್ಲ.
ಅಲ್ಲ, ಯಾವ ಕಲ್ಚರ್ ಬಗ್ಗೆ ಮಾತಾಡ್ತಿದ್ದೀರಾ?
ಸಿಎಂ ಅವ್ರಿಗೆ ಕೇಳಿದ್ರಲ್ಲ.
ಫೈನಾನ್ಸ್ ಸೆಕ್ರೆಟರಿ
ಅಲ್ಲ, ಯಾವ ಕಲ್ಚರ್ ಇದು? ಅಲ್ಲ, ನೀವು ಯಾವ ಕಲ್ಚರ್ ಬಗ್ಗೆ ಕೇಳ್ತಾ ಇದ್ದೀರಾ?
ನೀವು ಮಾಡ್ತಾ ಇರೋದು ಸರಿನಾ?
ಯಾವ ಕಲ್ಚರ್? ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್?
ನಾನು ಮಾತಾಡುವಾಗ ಯಾರು
ಅದು ಸರಿನಾ?
ಯಾವುದು?
ಅದಕ್ಕೋಸ್ಕರ ನಾವು ಅಡ್ಡಿಪಡಿಸ್ತಾ ಇಲ್ಲ.
ನೀವ್ ಹಿಂಗೆಲ್ಲ ಎದುರಿಸ್ತಾ ಇದ್ದೀರಲ್ಲ.
ಏನ್ ಎದುರಿಸ್ತಾ ಇದ್ದೀರಿ?
One second, one second. Priyanka ಅವರೇ, one second, one second, one second.
ಅಧ್ಯಕ್ಷ, ಫೈನಾನ್ಸ್ ಸೆಕ್ರೆಟರಿ ಕೌನ್ಸಿಲ್ ಇದ್ರು ಬರ್ತಾ ಇದ್ದಾರೆ.
ಆಯ್ತು.
ಐದೇ ನಿಮಿಷ ಬರ್ತಾರೆ.
ಕೊಟ್ರ ಹೋಗ್ ಕೊಟ್ರ ಸಿಎಂ ಅವ್ರು ಯಾವ
ಆಯ್ತು, ಅವ್ರು ಏನಕ್ಕೆ ಯಾಕೆ ಪ್ರತಿಯೊಂದಕ್ಕೆ ಉತ್ತರ ಕೊಡ್ತೀರಿ? ಪ್ರತಿಯೊಂದಕ್ಕೆ ಯಾಕೆ ನೀವು ರೆಸ್ಪಾಂಡ್ ಮಾಡ್ತೀರಿ?
ಮುಖ್ಯಮಂತ್ರಿ ಮಾತಾಡಿದ್ರೆ ಸುಮ್ ಕೊಡಕ್ಕಾಗತ್ತಾ?
ಆಯ್ತು, ಈಗ ಈಗ
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಮುಖ್ಯಮಂತ್ರಿಗಳ ಬಗ್ಗೆ ಹಗುರಾಗಿ ಮಾತಾಡಿದ್ರೆ
ಅದು ಮುಖ್ಯ ಉತ್ತರ ಕೊಡುವಾಗ ಶಕ್ತರಾಗಿದ್ದರೆ ಗಡಿಬಿಡಿ ಮಾಡಬೇಡಿ.
ಎಲ್ಲೆಲ್ಗ
ಆಯ್ತು, ಏನಾಯ್ತು ಮಾತಾಡ್ತಿಲ್ಲ.
ಅಧ್ಯಕ್ಷರೇ, ಒಂದ್ ನಿಮಿಷ.
ಅವ್ರ ಮಾತಾಡ್ಬಿಟ್ರೆ
ಮಾನ್ಯ ಇಲ್ಲಿ ಯಾರು ಮಾತಾಡಿದ್ದಾರೆ?
ಮುಖ್ಯಮಂತ್ರಿಗಳಿಗೆ ಮಯಾಗರಂ ಇಲ್ಲ, ಅದಕ್ಕೆ ಅವ್ರು ಬಂದಿಲ್ಲ, ನಾವು ಮ- ಒಪ್ಕೊಂತೇವೆ.
Okay.
ಮುಖ್ಯಮಂತ್ರಿಗಳಿಗೆ ಹುಷಾರಿಲ್ಲ ಅಂತ ಬಂದಿಲ್ಲ, ಒಪ್ಕೊಂತೇವೆ. ಆದ್ರ ಫೈನಾನ್ಸ್ ಸೆಕ್ರೆಟರಿ ಇರ್ಬೇಕಲ್ಲ ಇವತ್ತು.
ಪ್ರಿನ್ಸಿಪಲ್ ಸೆಕ್ರೆಟರಿ ಆಫ್ ಫೈನಾನ್ಸ್.
ಅವ್ರು ಇರ್ಬೇಕಲ್ಲ.
Secretary of finance.
Council ಇದ್ದಾರೆ, ಬರ್ತಾರೆ, ಐದು ನಿಮಿಷ ಬರ್ತಾರೆ.
ವಿರೋಧ ಪಕ್ಷದ ನಾಯಕರು ಮಾತಾಡ್ಬೇಕಾರೆ
ಆಯ್ತು, ಚರ್ಚೆ ಮಾಡಿ, ಈಗ ಪಾಯಿಂಟ್ ಚರ್ಚೆ ಬೇಡ.
ಮಾಡ್ಕೊಳಕ್ ಇರ್ಬೇಕಲ್ಲ, ಪ್ರಮುಖ ಮಂತ್ರಿಗಳು ಇರ್ಬೇಕಲ್ಲ.
ಪ್ರಮುಖ ಫಸ್ಟ್ ಪ್ರಿನ್ಸಿಪಲ್ ಸೆಕ್ರೆಟರಿ ಇರ್ಲಿ ಕೇಳಿ.
ಫುಲ್ ಕ್ಯಾಬಿನೆಟ್ ಇದೆ.
ಸೆಕ್ರೆಟರಿ ನಾ ಹೇಳ್ತಾ ಇದ್ದೀನಿ.
ಈಗ ಬಂದಿರೋದು
ಅಲ್ಲಿ ಫೈನಾನ್ಸ್ ಸೆಕ್ರೆಟರಿ ಇದ್ದಾರಲ್ಲ.
ಯಾರು ಸರ್ ಫೈನಾನ್ಸ್ ಸೆಕ್ರೆಟರಿ?
ಬರ್ತಿದ್ದಾರೆ, ಕೂತ್ಕೊಳ್ಳಿ.
ಯಾರು ಸರ್ ತೋರಿಸಿ ಫೈನಾನ್ಸ್ ಯಾರು ಇಲ್ಲ
ಬರ್ತಿದ್ದಾರೆ.
ಬರ್ತಾ ಇದ್ದಾರೆ, ಬರ್ತಾ ಅಲ್ಲ, ಬರ್ತಾ ಇದ್ದಾರೆ.
ಸರ್, ನಮಗೆ ಗೊತ್ತಲ್ಲ. ಯಾರು
ಬರ್ತಾರೆ ಇನ್ನು.
ವಿಧಾನ ಪರಿಷತ್ ಬರ್ತಾವ್ರೆ.
ನಿಂಗೆ ಕಾಣುತ್ತಿಲ್ಲಪ್ಪ ನಾನು.
ಮಾತಾಡ್ಬೇಕು ಅಂದ್ರೆ ಮಾತಾಡಿದ್ರೆ ಮಾತಾಡಬೇಕು ಅಂದ್ರೆ ಮಾತಾಡಿದ್ರೆ ಬಿ ಪಿ ಜಾಸ್ತಿ ಆದ್ರೆ ನಾವೇನ್ ಮಾಡೋದು?
ಚರ್ಚೆ ಬೇಡ, ಆ ಕಡೆ ಚರ್ಚೆ ಮಾಡಿ ಸುಖ ಆಗ್ತದೆ. ಈಗ ಒಂದ್ ಸೆಕೆಂಡ್.
ನನಗೇನ್ ಬಿ ಪಿ ಜಾಸ್ತಿ ಇಲ್ಲ ಗುರು.
ಏ, ನಿಧಾನ ಮಾತಾಡಿದ್ರೆ ಸುರೇಶ್
ಏ, ಒಂದ್ ಬಿ ಪಿ ಚೆಕ್ ಒಂದ್ ಬಿ
ಕೋನರೆಡ್ಡಿ ಅವರು
ಅಧ್ಯಕ್ಷರೇ, ನೀವು ಅವ್ರಿಗೆಲ್ಲರಿಗೂ ಟೈಟ್ ಮಾಡ್ಬೇಕು.
ಮಾಡ್ಬೇಡ, ಸುಮ್ನೆ ಇರು. ಜಗಳ ತಂದಿಡ್ಬೇಡ.
ಅವ್ರು ಮಾಡೋ ಕೆಲಸ ನಾವು ಮಾಡ್ಬೇಕಾಗಿದೆ.
ಜಗಳ ತಂದಿಡ್ಬೇಡ ಡಾಕ್ಟ್ರೆ. ವಿಧಾನ ಪರಿಷತ್ ಅಲ್ಲಿ ಇದ್ದಾರೆ, ಫೈನಾನ್ಸ್ ಸೆಕ್ರೆಟರಿ ಬರ್ತಾ ಇದ್ದಾರಂತೆ. ಒಂದ್ ಐದು ನಿಮಿಷ ಟೈಮ್ ಕೊಡಿ, ಯಾಕೆ ಟೆನ್ಷನ್ ಆಗ್ತೀರಾ?
ಓಲಿ ಸೆಕ್ರೆಟರಿ ಅಲ್ಲಿ. ಪ್ರಿನ್ಸಿಪಲ್ ಸೆಕ್ರೆಟರಿ ಇಲ್ಲ.
ಬರ್ತಾವ್ರೆ, is coming.
Principal secretary ಇಲ್ಲ.
ಬರ್ತಾವ್ರೆ.
ಸೆಕ್ರೆಟರಿ ಇಲ್ಲ.
ಐದು ನಿಮಿಷ ಟೈಮ್ ಕೊಡಿ, ಬರ್ತಾವ್ರೆ.
ಸೆಕ್ರೆಟರಿ ಯಾರು?
ಯಾಕೆ ಟೆನ್ಷನ್ ತಗೋತೀರಾ?
ಪ್ರಿನ್ಸಿಪಲ್ ಸೆಕ್ರೆಟರಿ
ನೀವು ಕಾಯ್ ಕೂತ್ಕೊಳ್ಳಿ, ಬೊಬ್ಬೆ ಹಾಕಿದ್ರೆ ಬರ್ತಾರೆ, ನೀವು ಕೂತ್ಕೊಳ್ಳಿ ಸರ್.
ನೀವು ಕರ್ಸ್ಬೇಕು.
ಆಯ್ತು ಆಯ್ತು, ಚರ್ಚೆ ಚರ್ಚೆ ಯಾಕೆ?
ಪ್ರಿನ್ಸಿಪಲ್ ಅಲ್ಲ, ನೀವು ಬಡ್ಜೆಟ್ ಬಗ್ಗೆ ಮಾತಾಡಿ ಅಂತೀರಾ. ಪಾಪ ಶಿವಲಿಂಗೇಗೌಡರು ಬಡ್ಜೆಟ್ ಬಗ್ಗೆ ಮಾತಾಡ್ತಿಲ್ಲ ಅಂತ ಬೇಜಾರ್ ಮಾಡ್ಕೊತಾರೆ.
ಯಾಕೆ? ಆಯ್ತು, ಸಮ ಕೂತ್ಕೊಳ್ಳಿ.
ಮಾತಾಡಕ್ ಹೋದ್ರೆ ಯಾರು?
ನೀವು ವಿರೋಧ ಪಕ್ಷದವರು ಮಾತಾಡ್ರಿ.
ಆಯ್ತು. ಚರ್ಚೆ- ಇಲ್ಲಿ ಚರ್ಚೆ ಮಾಡ್ಬೇಡಿ.
ಇಡೀ ಕರ್ನಾಟಕ ರಾಜ್ಯ ನೋಡುತ್ತೆ. ಈಗೇನು ಇಲ್ಲೇ ನೋಡ್ಬೇಕು ವಿಧಾನಸೌಧದಲ್ಲಿ
ಚರ್ಚೆ ಮಾಡ್ಬೇಡಿ.
ಅಲ್ಲ, ನಮ್ಗೇನ್ ಕೋಪ ಆಗಿಲ್ಲ.
ಅಂತಲ್ಲ. ಎಲ್ಲ ಟಿವಿ ಹಾಕಿ ಕೂತಾರೆ.
ಆಯ್ತು, ಅಷ್ಟೊಂದು ನೀವು ಯಾಕೆ ಶಿವಲಿಂಗ
ಅದೇನ್ ಸುಮ್ನೆ
ಕೂತ್ಕೊಳ್ಳಿ ಈಗ.
ಏ ಒಂದ್ ಶಿವಲಿಂಗ ಅವ್ರೆ.
ಅದೇನ್ ಮಾತಾಡ್ಬೇಕು ಅಂತ ಮಾತಾಡ್ರಿ, ಯಾರು ಬೇಡ ಅಂತಾರೆ? ಅದೆಲ್ಲ ಕರ್ನಾಟಕ ರಾಜ್ಯದ ಜನ ನೋಡ್ತಾವ್ರೆ.
ಶಿವಲಿಂಗ ಅವ್ರೆ. ಶಿವಲಿಂಗ ಅವರು, ಅಶ್ವಥ್ ಅವ್ರೆ,
ಕರ್ನಾಟಕ ರಾಜ್ಯದ ಜನ ನೋಡ್ತಾರೆ.
ಅಶ್ವಥ್ ಯಾಕೆ ನೀವು ಮಾತಾಡ್ತೀರಿ?
ಜನ ನೋಡ್ಲಿ.
ಮಂಜು ಕೂತ್ಕೋ, ಎ ಬಿ ಸಿ ಕೂತ್ಕೋ ಒಮ್ಮೆ. ಈಗ ಪ್ರತಿಪಕ್ಷ ಒಂದ್ ನಿಮಿಷ ಅಶೋಕ್, ಮತ್ತೆ ಯಾರು ಯಾರು ಮಾತಾಡ್ ಗೋಪಾಲಕೃಷ್ಣ ಅವರೇ, ದಯವಿಟ್ಟು.
ಫೈನಾನ್ಸ್ ಸೆಕ್ರೆಟರಿ ಬಂದಿದ್ದಾರೆ.
ಈಗ
Principal secretary to finance ministry.
ಆಯ್ತು, ಯಾಕೆ ಕೂತ್ಕೊಂಡು ಮಾತಾಡ್ತೀರಿ? ಈಗ ಒಂದ್ ಮಾತಾಡಿ.
ಸನ್ಮಾನ್ಯ
ಚಲೋ ಸ್ವಾಮಿ ಅವರೇ.
ಅಧ್ಯಕ್ಷರೇ, ನಮ್ಮ
ಅಶೋಕರಿಗೆ ಮುರ್ಸು ಮಾಡುವಂತ ಕೆಲಸ ಅಶ್ವಥ್ ನಾರಾಯಣ್ ಮಾಡ್ತಾವ್ರೆ.
ಚಲೋ ಸ್ವಾಮಿ ಅವರೇ.
ಅಶೋಕರ್ ನೇತೃತ್ವದಲ್ಲಿ ಇದೆಲ್ಲ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೆ.
ನೀವ್ ಯಾಕೆ ಚಲೋ ಸ್ವಾಮಿ ಯಾಕೆ ಮಾತಾಡ್ತೀರಿ? ಯಾಕೆ?
ಸ್ವಲ್ಪ ಮಂತ್ರಿಗಳಿಗೆ ಸುಮ್ಮೀರ್ ಅಂತ ಹೇಳ್ರಿ.
ಆಯ್ತು.
ಮಾತಾಡಕ್ ಕೊಡ್ರಿ.
ಆಯ್ತು.
ಈಗ ಅವ್ರು ಮಾತಾಡಕ್ ತಯಾರಾಗ.
ಸನ್ಮಾನ್ಯ ಅಧ್ಯಕ್ಷರೇ,
ನಾವೇನು ನಾವೆಲ್ಲ ಒಟ್ಟಿಗೆ ಒಂದೇ, ನಿಮ್ಮ ಪ್ರಾಬ್ಲಮ್ ಇಲ್ಲ.
ಕೂತ್ಕೊಳ್ಳಿ, ನೀವು ಮಾತಾಡಿ. ಆಯ್ತು.
ನಮ್ಮ ನಮ್ಮೆಲ್ಲ ಸದಸ್ಯರು
ಶಿವಲಿಂಗ ಅವ್ರೆ.
ಅಶ್ವಥ್ ನಾರಾಯಣ ಇರ್ಬೋದು, ಎಲ್ಲರೂ ಕೂಡ ತಾವು ಎದ್ದೋದಾಗ ನಾನು ಶುರು ಮಾಡಿದಾಗ ಇದ್ದಿದ್ದು ನಾಲ್ಕೇ ನಾಲ್ಕು ಜನ ಮಂತ್ರಿಗಳು. ಇಲ್ಲ, ಲಕ್ಷ- ಇರಪ್ಪ, ನಾಲ್ಕು ಜ ನಾಲ್ಕೇ ಜನ ಇದ್ದಿದ್ದು.
ಆರು ಜನ ಇದ್ದಾರೆ.
ಆಮೇಲೆ ನಮ್ ಡೆಪ್ಟಿ ಸ್ಪೀಕರು ಅವ್ರಿಗೆ ಹೇಳಿದ್ಮೇಲೆ ಆಮೇಲೆ ಬಂದಿದ್ದು. ಫೈನಾನ್ಸ್ ಅವರು ಯಾರು ಇರಲಿಲ್ಲ. ಇವತ್ತು ನೀವು ಅಜೆಂಡಾದಲ್ಲಿ ಹಾಕಿದ್ದೀರಾ, ಚರ್ಚೆ ಇದೆ ಅಂತೆ ಅಜೆಂಡಾದಲ್ಲಿ ಹಾಕಿದ್ದೀರಾ. ಅಷ್ಟು ಜ್ಞಾನ ಇರಬೇಕಾಯ್ತು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ, ಬರ್ಬೇಕಾಯ್ತು, ಬಂದು ಕೂತ್ಕೊಬೇಕಾಯ್ತು. ಈಗ ಎಲ್ಲ ಮಂತ್ರಿಗಳು ಆ, ನಮ್ಮ ವಿಪ್ಪು ಇರಲಿಲ್ಲ. ನೀವು ಯಾವಾಗ ಇದಾಯ್ತೋ ವಿಪ್ಪು ಎಲ್ಲಾರನ್ನೂ ಕರ್ಕೊಂಡು ಬಂದು ಒಳಗಡೆ ಕೂತ್
ಆಯ್ತು.
ಕರೆಯಕ್ ಹೋಗಿದ್ದೆ ನಾನು.
ಹೇಳಿದ್ರಲ್ಲ ಸರ್.
ಆಯ್ತು, ನೀವ್ ಯಾಕೆ ಮಾತಾಡ್ತೀರಿ?
ಅದರಿಂದ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಎಲ್ಲ ಮಂತ್ರಿಗಳು ಇದ್ರೆ ಒಳ್ಳೇದು ಅನ್ನೋದು ಆ ದೃಷ್ಟಿಯಿಂದ ನಾವು ಹೇಳಿದಿರಿ. ಅದನ್ನ ಎಲ್ಲರೂ ನಮ್ಮ ಸದಸ್ಯರು ಹೇಳಿದ್ದಾರೆ.
ಅಧ್ಯಕ್ಷರೇ,
ಇದನ್ನ ಅಪಾರ್ಥ ಮಾಡ್ಕೊಳ್ಳೋದು ಬೇಡ.
ವಿರೋಧ ಪಕ್ಷ ನಾಯಕರು ಪ್ರಾರಂಭ ಮಾಡಿದಾಗ ಒಂದು ಮಾತು ಹೇಳಿದ್ರು, ನಾನು ಭಾಷಣ ಮಾಡ್ತಾರೋ ಯಾರು ಅಡ್ಡಿಪಡಿಸಬಾರ್ದು, ಒಂದು ಗಂಟೆ ನಾನು ಮುಗಿಸ್ತೀನಿ.
ಯಾರು ಎಲ್ಲರೂ ಓಡೋಗ್ರಿ
ನಾವು ಇಲ್ಲಿ ಕೂತ್ಬಿಟ್ಟು ಅಡ್ಡಿಪಡಿಸ ಮಾಡ್ಲಿಕ್ಕೆ ಆಗುದಿಲ್ಲ, ಅವರೇ ಕಂಡೀಷನ್ ಹಾಕಿದಾರಲ್ಲ.
ಓಕೆ.
ಹಾ? ನೀವು ಏನ್ ಕಂಡೀಷನ್ ಹಾಕಿದ್ರ?
ಒಳ್ಳೆ- ಒಳ್ಳೆ ಐಡಿಯಾ.
ಆತರ ಇಲ್ಲಿ ಆದ್ರ
ಇನ್ಮೇಲೆ ಹಂಗೆ ಮಾಡ್ಬಿಡಿ, ಎಲ್ಲ ಖಾಲಿ ಅವು, ಎಲ್ಲ ಎದ್ದೋಗ್ರಿ.
ನಾವು ಯಾರು ಮಾತಾಡ್ಲಿಕ್ಕೆ ಆಗೋದಿಲ್ಲ.
ಆಯ್ತು.
ಬಾಯಿ ನೀವು ಮಾತಾಡುವಾಗ.
Good suggestion. ವೆರಿ ಗುಡ್ ಸಜೆಷನ್ ಅಂದೆ, ಒಳ್ಳೆ ಸಜೆಷನ್. ಇನ್ಮೇಲೆ ಹಂಗೆ ಹೇಳಿದ ತಕ್ಷಣ ಎಲ್ಲ
ಮಾತಾಡುವ ಪಾಯಿಂಟ್ ನೋಟ್ ಮಾಡಿ, ನಾವು ಉತ್ತರ ಕೊಡೋ ಕರೆಕ್ಟ್ ಉತ್ತರ ಕೊಟ್ರಾಯ್ತು.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ನಾನು ಆ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ, ಈ ಇದು ದೀರ್ಘಕಾಲದ ಒಂದು ಆರ್ಥಿಕ ಸುಸ್ಥಿತಿಯನ್ನ ಮಾಡುವಂತ ಬಡ್ಜೆಟ್ ಅಲ್ಲ, ತಕ್ಷಣದ ರಾಜಕೀಯ ಬೆನಿಫಿಟ್ಗೋಸ್ಕರ ಮಾಡಿರುವಂತ ಬಡ್ಜೆಟ್ ಇದು. ಇದರಲ್ಲಿ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡುವಂತ ಯಾವುದೇ ಕೆಲಸ ಇಲ್ಲ. ಅದನ್ನ ಕಳೆದ ಎರಡು ವರ್ಷದಿಂದನೂ ನೋಡ್ತಾ ಇದ್ದೀರಿ, ಯಾವುದೇ ಅಭಿವೃದ್ಧಿ ಇಲ್ಲ. ನಾನೇನು ಹೇಳ್ತಾ ಇದ್ದೆ, ಅಷ್ಟರಲ್ಲಿ ಗಲಾಟೆ ಶುರುವಾಯಿತು. ಹಾ ನಾನು ಎಲ್ಲ ಈಗ. ಆ,